ಇನ್ನು ಕನ್ನಡದಲ್ಲಿ ಸಾಕಷ್ಟು ಹೆಸರು ಮಾಡಿ ಅದ್ಭುತವಾದಂಥ ಅಭಿನಯ ಮಾಡಿದಂಥ ಕನ್ನಡದ ಖ್ಯಾತ ಆ್ಯಂಕರ್ ಇದೀಗ ವಿಧಿವಶ ಆಗಿದ್ದಾರೆ. ಇನ್ನು ಬಿಗ್ ಬಾಸ್ಗೂ ಕೂಡ ಅವರು ಬಂದಿದ್ದರು. ಕನ್ನಡದ ಬಿಗ್ ಬಾಸ್ನಲ್ಲಿ ಕೂಡ ಕಾಣಿಸ್ಕೊಂಡಿದ್ದರು. ಸೀಸನ್ ಆರರಲ್ಲಿ ಕೂಡ ಕಾಣಿಸಿಕೊಂಡಿದ್ದಂಥ ಇವ್ರನ್ನ ಮಾತಿನ ಮಲ್ಲಿ ಅಂತಲೇ ಕೂಡ ಕರೆಯಲಾಗ್ತಿತ್ತು. ಇಂಥ ಅದ್ಭುತವಾದಂಥ ಆ್ಯಂಕರ್, ವಿಡಿಯೋ ಜಾಕಿ ಮತ್ತು ರೇಡಿಯೋ ಜಾಕಿ ಇದೀಗ ಕೊನೆ ಸೆಳೆದಿದ್ದಾರೆ. ಇನ್ನು ಕನ್ನಡ ಸಿನಿಮಾದಲ್ಲೂ ಕೂಡ ಅಭಿನಯಿಸಿದರು. ಇನ್ನು ರಕ್ಷಿತ್ ಶೆಟ್ಟಿ ಅವರ ತಂಗಿಯ ಪಾತ್ರದಲ್ಲಿ ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿ ಕಾಣಿಸಿಕೊಂಡಿದ್ದಂಥ ಆರ್ ಜೆ ರಚನಾ ಅವರು ಹೃದಯಾಘಾತಕ್ಕೆ ಒಳಗಾಗಿ ಕೇವಲ ಮೂವತ್ತ ಮೂರನೇ ವಯಸ್ಸಿನಲ್ಲಿ ಕೊನೆ ಸೆಳೆದಿದ್ದಾರೆ. ಅತಿ ಚಿಕ್ಕ ವಯಸ್ಸಿನಲ್ಲೇ ಇಂದು ಕೊನೆ ಸೆಳೆದಿದ್ದಾರೆ. ಆಸ್ಪತ್ರೆಗೆ ಸಾಗಿಸುವ ದಾರಿ ಮಾರ್ಗ ಮಧ್ಯೆನೇ ಕೊನೆ ಸೆಳೆದಿರುವಂಥದ್ದು. ಇನ್ನು ಎದೆನೋವು ಕಾಣಿಸಿಕೊಂಡಿದ್ದಂಥ ಪರಿಣಾಮವಾಗಿ ತಕ್ಷಣ ಅವರ ಕುಟುಂಬದವರು ಆಸ್ಪತ್ರೆಗೆ ಸೇರಿಸುವ ಪ್ರಯತ್ನವನ್ನು ನಿನ್ನೆ ಸಂಜೆ ನಾಲ್ಕು ಗಂಟೆ ಸುಮಾರಿನಲ್ಲಿ ಮಾಡಿದ್ದಾರೆ. ಆದರೆ ಮಾರ್ಗ ಮಧ್ಯೆನೇ ಅವರ ಜೀವ ಹೋಗಿದೆ. ಸದ್ಯ ಇದೀಗ ಇವರ ಆಗ ಸಾವಿಗೆ ಸಡನ್ನಾಗಿ ಎಲ್ಲರೂ ಕೂಡ ಆಘಾತಕ್ಕೊಳಗಾಗಿದ್ದಾರೆ. ತುಂಬಾ ಆ್ಯಕ್ಟಿವ್ ಆಗಿದ್ದಂಥ ಇವರು ಮತ್ತು ಆರ್ ಜೆ ರಚನಾ ಅವ್ರದ್ದು ಮದುವೆನೂ ಕೂಡ ಫಿಕ್ಸ್ ಆಗಿತ್ತು. ಎಂಗೇಜ್ಮೆಂಟ್ ಇತ್ತೀಚೆಗೆ ಸಹ ಆಗಿತ್ತು. ಇನ್ನು ಅದೇ ಸಂತೋಷದಲ್ಲಿದ್ದಂಥ ಸಂದರ್ಭದಲ್ಲಿ ಈ ಥರ ಹೃದಯಾಘಾತಕ್ಕೆ ಒಳಗಾಗಿ ಕೊನೆ ಸೆಳೆದಿರೋದು ಇಡೀ ಚಿತ್ರ.